ಸೂರು ಇಲ್ಲದವರು ಸೂರಿಗಾಗಿ ಹೋರಾಟ. ಕಳೆದ 2 ದಿನಗಳಿಂದ ದಾಂಡೇಲಿಯ ಮೂಲ ನಿವಾಸಿಗಳು ಡಿಎಫ್ಎ ಮೈದಾನದಲ್ಲಿ ಹೋರಾಟ ಮಾಡ್ತಿದ್ದಾರೆ. ಇದರಲ್ಲಿ ಎಲ್ಲರೂ ಬಡವರಾಗಿದ್ದು ಹಣ ನೀಡಿ ಮನೆಯನ್ನ ಖರೀದಿಸುವಷ್ಟು ಶಕ್ತಿಯನ್ನ ಹೊಂದಿಲ್ಲ. ಇದರ ಬಗ್ಗೆ ಮೇಲಾಧಿಕಾರಿಗಳಿಗೆ ತಿಳಿಸಿದ್ರೂ ಕೂಡ ಅಧಿಕಾರಿಗಳು ಅಸಡ್ಡೆ ಮಾಡ್ತಿದ್ದಾರೆ. ಕೇವಲ ಹಣವುಳ್ಳವರಿಗೆ ಮಾತ್ರ ಸ್ಪಂದಿಸುತ್ತಾರೆ, ಆದರೆ ಬಡವರಿಗೆ ಇಲ್ಲಿ ಯಾವ ಬೆಲೆಯೂ ಇಲ್ಲ ಎಂದು ತಮ್ಮ ಅಳಲನ್ನ ಹೋರಾಟ ನಿರತರು ತೋಡಿಕೊಂಡಿದ್ದಾರೆ. ಅನಿರ್ದಿಷ್ಟಾವಧಿ ಕೈಗೊಂಡ ಹೋರಾಟ ನಿರತರು ತಮ್ಮ ಜೀವವಿರುವವರೆಗೂ ಹೋರಾಟ ಮಾಡುತ್ತೇವೆ, ತಮ್ಮ ಮೇಲೆ ಯಾವುದೇ ರೀತಿಯ ಕಾನೂನು ಕ್ರಮ ಜರುಗಿಸಿದರೂ ಕೂಡ ನಾವು ಎದುರಿಸಲು ಸಿದ್ಧರಿದ್ದೇವೆ ಎಂದು ತಮ್ಮ ವಾಹಿನಿಗೆ ತಿಳಿಸಿದ್ದಾರೆ. ವರದಿ ಆಯಿಷಾ ಮುಕಾಶಿ, ದಾಂಡೇಲಿ.
ನಾವ್ ಹೇಳೋದಿಲ್ಲ, ಜಾಗ ಕೊಡೋ ಮಟ ನಾವ್ ಹೇಳೋದಿಲ್ಲ. ಹೌದಾ, ಮೊದ್ಲ ಹೇಳಿ, ಜಾಗ ಕೊಡೋ ಮಟ ನಾವ್ ಇಲ್ಲಿಂದ ಹೋಗೋದಿಲ್ಲ. ಒಟ್ಟ ಎಲ್ಲಿ ದಾಂಡೇಲ್ದಾಗ ಜಾಗ ಬಾಳ ಇತ್ತು, ನಮ್ಗೆಲ್ಲ ಕೊಡ್ರಿ. ಅಡಿಗೆ ಮಾಡಾರ ಬಿಡ, ಅಡಿಗೆ ಮಾಡಾರ.
ಆಯ್.
ಇಲ್ಲೋಪ.
ನಮಗ್ ನೋಡ್ರಿ, ಬಡವ್ರದೇವ್ ನಾವು, ನಮಗ್ ಮನಿ ಇಲ್ರಿ. 50-60 ವರ್ಷ ಆತ್ರ ನಾವ್ ಇಲ್ಲಿ ಸರ್ವಿಸ್ ಆಗಾಕತ್ತ. ನಾವ್ ನಿನ್ನಿನ ದೇವ್ರಿ, ಇವತ್ತಿನ ದೇವ ನಮ್ಗೆ ಏನು ಮನಿದ ಏನೋ ಪರಿಹಾರ ನಮ್ಗೆ ಕೊಡಕಿಲ್ಲ. ಸೇಮ್ ಸರ್ ಏನದ ಮಾತಾಡಂಗಿಲ್ಲ, ಏನಿಲ್ಲ. ನಾವು ಮನಿ ಕೊಡೋವರೆಗೆ ನಾವ್ ಇಲ್ಲಿಂದ ಹೇಳಂಗಿಲ್ಲ. ಯಾಕಂದ್ರೆ ಬಡವ್ರ ದೇವ್ರಿ, 50 ವರ್ಷ ಆತ್ ನಾವ್ ಇಲ್ಲಿ ಬಂದ್. ಯಾರ್ಗ ಮನಿ ಐತ್ ಹೇಳ್ರಿ ದಾಂಡೇಲಿ? ಇದ್ದಾರ್ಗ ತಿರ್ಗಾ ಮರ್ಗ ಅವ್ರಗ ಕೊಡ್ತಾರ ಮನಿಗಳು, ಇಲ್ದವ್ರ ಏನ್ ಮಾಡ್ಬೇಕು? ಹೊರಗಿನವ್ರು ಬಂದವ್ರ.
ಇಲ್ಲೇ ಹುಟ್ಟಿ ಬೆಳೆದವ್ರ ಮನಿ ಇಲ್ಲ.
ಅವ್ರು ಬಂದಾರ, ಅವ್ರಿಗೂ ಕೆಲಸನೂ ಕೊಡ್ತಾರ, ಅವ್ರ ಮನೇನೂ ಕೊಡ್ತಾರ.
ಎಲ್ಲೇ ಹೊರಗಿನವ್ರು ಬಂದವ್ರಗ ಮನಿ ಮಠ ಎಲ್ಲ ಐತಿ ಅವ್ರಗ ದುಡಿಮಿನ.
ನಾವ್ ಇಲ್ಲಿದ್ದಾರ ಏನ್ ಮಾಡ್ಬೇಕು? ಹೊರಗಿನವ್ರು ಬಂದವ್ರಿಗೆಲ್ಲ ಮನೆ ಕೊಡ್ತಾರ, ನೌಕರಿ ಕೊಡ್ತಾರ, ಕೆಲಸ ಕೊಡ್ತಾರ, ಮನೆ ಕೊಡ್ತಾರ. ನಮ್ಮಂತರ ಏನ್ ಮಾಡಿ ಬಡವ್ರು, ನಾವು ದುಡ್ಕೊಂಡ್ ತಿನ್ನೋರು, ಮನೆ ಕೆಲಸ ಮಾಡ್ತೇವೆ, ಬೆಳಗ್ಗೆ ಸಾಯಂಕಾಲ ಬರ್ತೇವೆ. ನಮಗ್ ಬಾಡಿಗೆ ಮನೆ ತುಂಬಾಕ್ ಆಗಂಗಿಲ್ಲ ರೊಕ್ಕ. ನಮಗ್ ಮನಿ ಬೇಕ್ರಿ.
ನಾವ್ ಮನಿಗ್ ಬೇಕು, ನಾವ್ ಜಾಗ ಕೊಡು ಮಟ ಎದ್ದೋಗ, ಜಾಗ ಕೊಡು ಮಟ ನಾವ್ ಎದ್ದೋಗ ಅಡ್ಗ್ಯಾಡಂಗಿಲ್ಲ.
ಏನೋ ಮಾಡ್ರಿ, 10 ಫುಟ್ ಕೊಡ್ರಿ ನಮ್ಗಂದ್ರೆ ಮನಿ ಕೊಡೋ ಮಟ್ಟ ಹೇಳಂಗಿಲ್ಲ. ನಮ್ ಜೀವ ಹೋದ್ ಪರವಾಗಿಲ್ಲ, ನಾವು ಜಾಗ ಬಿಟ್ಟು ಅಡಂಗಿಲ್ಲ ಇಲ್ಲಿಂದ. ಏನಾಗಿದ್ದಾಗಲಿ ನಾವು ಮುಂದೆ ಹೋಗೋ ರೆಡಿ ಇದೇವಿ, ಹಿಂದೆ ಇದ್ರೆ ಇರೋಕ್ ರೆಡಿ ಇದೀವಿ. ಆದ್ರೆ ನಾವು ಈ ಜಾಗ ಬಿಟ್ಟು ಅಳಗಾಡಂಗಿಲ್ಲ.
ಇಲ್ಲ.
ಇನ್ನೂವರೆಗೆ ಆದ್ರೂ 2 ದಿನ 3 ದಿನ ಆದ್ರೂ ಇನ್ನೂ ಸೇಮ್ ಸರಿ ಯಾರೂ ಬರ್ಲಿಲ್ಲ, ದೊಡ್ಡ ಅಧಿಕಾರನೂ ಬರ್ಲಿಲ್ಲ, ಯಾರೂ ಬರ್ಲಿಲ್ಲ. ಅಂದ್ರೆ ನಾವು ಬಡವ್ರು ಎಲ್ಲಿ ಹೋಗ್ಬೇಕು? ಸಣ್ಣ ಸಣ್ಣ ಮಕ್ಕಳು ತಗೊಂಡು ನಿನ್ನಿಂದ ಇಲ್ಲೇ ಇದ್ದೇವೆ ನಾವು. ಮಳಿ ಇಲ್ಲ, ಚಳಿ ಇಲ್ಲ, ಬಿಸಿಲಿಲ್ಲ ಅಂತ ನಾವು ಬಿದ್ದೇವಲ್ಲ, ಮಳ್ಯಾಗನು ಬೀಳಕ್ ರೆಡಿ ಇದೆ ನಾವು. ಇನ್ ಮುಂದೆ ಏನಾಗಿದ್ದಾಗಲಿ ರೋಡ್ ಮೇಲೆ ಬಿದ್ದೇವ್ರಿ, ಇರ್ಬಿ ಕಡೆ ಆತಾವ, ಇಂತ ಏನೇನಾಗತೈತಿ ಬಂದ್ ಯಾವ ಕಾರಣಕ್ಕಂತ ಒಬ್ರದ್ ಬಂದ್ರಿ, ಯಾರು ಬಂದಿಲ್ಲ. ಇನ್ನೂವರೆಗೆ ಕುತ್ಕೊಂಡೇವ್ರಿ. ಯಾರಿಗೂ ನಾವು ಏನ್ ಮಾಡ್ತೀವಿ ಅಂತ ನಮ್ಗೆ ಹೇಳ್ಬೇಕ್ರಿ. ಅನ್ಯಾಯ ನಮ್ಗೆ ಆಗತೈತಿ, ನ್ಯಾಯ ಕೊಡ್ಸ್ಕೊಡ್ಬೇಕು ಇಷ್ಟ, ಮತ್ತೇನಿಲ್ಲ.
ಅಲ್ಲ, ಓಟ್ ಹಾಕಾಕಷ್ಟೇ ನಾವ್ ಬಡವ್ರ ಮಂದಿ ಬೇಕು.
ನಮಗ್ ಓಟ್ ಬೇಕಾದ್ರೆ ಮನಿ ಮನೆಗೆ ಬರ್ತಾರ, ಓಟ್ ಕೊಡ್ರಿ, ನಮ್ಗ್ ಓಟ್ ಹಾಕ್ರಿ, ನಿಮ್ ಮನಿ ಕೊಡಿಸ್ತೇವಿ, ರೋಡ್ ಮಾಡ್ತೇವಿ, ಗಟ್ರ ಮಾಡ್ತೇವಿ.
ಓಟ್ ಹಾಕಾಕಷ್ಟೇ. ಮನಿ ಎಲ್ಲ ಐತಿ ಮನಿ
ಎಲ್ಲಿ ಮನಿ ಕೊಟ್ಟಾರಿ? ಇದ್ದಾರ ಮನಿ ಕೊಟ್ಟಾರ, ಇಲ್ದವ್ರು ಯಾರು ಕೊಟ್ಟಿಲ್ಲ ಮನಿಗಳು.
ಕೊಟ್ಟಿಲ್ಲ. ಇದ್ದವ್ರ್ಗ ಒಂದೊಂದ್ ಮನ್ಯಾಗ ಎರಡೆರಡ್ ಮೂರ್ ಮೂರ್ ಮಂದಿಗ್ ಮನಿ ಅದಾವ್.
ಓಟ್ ಹಾಕೋವರೆಗೆ ನೀವು ಮನಿ ಕೊಟ್ಟೇವಂತಾರ, ನೌಕರಿ ಕೊಡ್ತೇವೆ ಅಂತಾರ.
ಮತ್ತ
ಯಾರು ಕೊಟ್ಟಾರ ಹೇಳ್ರಿ?
ಯಾರು ಕೊಟ್ಟೇ ಇಲ್ಲ.
ಒಬ್ಬರಿಗಾದ್ರೂ ಕೊಟ್ಟಾರ ಅಂತ ತೋರ್ಸಿಲ್ಲ ಬಡವ್ರಿಗ ನಾವ್ ಅವ್ರು ಹೇಳಿದ್ ಕೇಳ್ತೇವಿ.
ಕೇಳ್ತೀರಿ
ನಮ್ಗ್ ಒಂದು ಮನಿ ಕೊಟ್ಟಿಲ್ಲ ನೋಡ್ರಿ, ನಮ್ದು ಎಲ್ಲಿ ಐತಿ ಮನಿ ನೋಡ್ಕೊಂಡು ನೀವು ಕೊಡ್ರಿ.
ನಾವ್. ಮನಿ ನೋಡಿ ಬಾಡ್ಗಿ ಮನೆಯವ್ರ ಓನರ್ ಬೇಕಾದ್ರ ಹೋಗಿ ಮಾತಾಡ್ಸಿ, ಮನಿ ಒಳಗ್ ಹೋಗಿ ನೋಡಿ ಮನಿ ಕೊಡ್ರಿ.
ಇಷ್ಟ ನೀವು ಕೇಳ್ಕೊಂಡ್ ಮನಿ ಕೊಡ್ರಿ ಅಂತ ಹೇಳಿ ಆಮೇಲೆ ಮತ್ತೇನಿಲ್ರಿ,
ಅಲ್ಲಿ G+2 ಒಳಗ ಕೊಟ್ಟಿದವ್ರ ಕೊಟ್ಟಿ ಮಾಡಾಕ್ ಹೋಗ್ಬೇಡ್ರಿ, ಇಲ್ಲದವ್ರ್ಗ ಅಷ್ಟೇ ಕೊಡ್ರಿ.
ಹೋಗ್ಬೇಡ್ರಿ, ನೋಡಿ ಕೊಡ್ರಿ ನಮಗ.
ಬಡವ್ರ ಮಂದಿ ಕೊಡ್ರಿ.
ಇದ್ರು ನೀವ್ ಏನ್ ಹೇಳ್ತೀವಿ ನಾವು ಕೇಳ್ತೇವಿ, ನೋಡ್ಕೊಂಡ್ ಕೊಡ್ರಿ.
ಆದ್ರ ದುಡ್ಕೊಂಡ್ ತಿನ್ನೋರ್ ಕೂಲಿ ಕೆಲ್ಸ ಮಾಡ್ತಿಂತಾರ ಬಡವ್ರ ಇಲ್ಲಿ.
ನಾವು ಬೆಳಗ್ಗೆ ಹೋದ್ರ ಸಾಯಂಕಾಲ ಬರ್ತೇವಿ. ನಮ್ ಪರಿಸ್ಥಿತಿ ನೋಡಿ ಆದ್ರೂನು ನಮ್ ಮನಿಗಳು ಕೊಡ್ರಿ ಅಂತ ಇಷ್ಟ ರಿಕ್ವೆಸ್ಟ್ ಮಾಡ್ಕೊಡ್ತಾ ಇದ್ದೀವಿ ಗೌರ್ಮೆಂಟ್.
ಕೂಲಿ ಕೆಲ್ಸ ಮಾಡ್ಲಿಕ್ಕೂ ಇಲ್ಲ ಇಲ್ಲಿ.
ಮತ್ ನಾವ್ ಏನು ಕೇಳ್ತಾ ಇಲ್ಲ, ನಮ್ಗೆ ಆಸ್ತಿ ಕೊಡ್ರಿ, ಅದು ಕೊಡ್ರಿ, ನಾವ್ ಏನು ಕೇಳ್ತಾ ಇಲ್ಲ. ನಮಗ್ ಒಂದ್ ಇರೋಕ್ ಒಂದ್ ಮನಿ ಕೊಡ್ರಿ, ಇಷ್ಟು ಬಿಟ್ಟು ನಾವು ಬಾಕಿ ಏನು ಕೇಳಂಗಿಲ್ಲ.
ಮನಿ ಕೊಡ್ರಿ,
ನೀವು ಕೊಡೋವರೆಗೆ ನಾವು ಈ ಜಾಗ ಬಿಟ್ಟು ಅಳಗಾಡಂಗಿಲ್ಲ.
ಅಡ್ಗ್ಯಾಡಂಗಿಲ್ಲ
ಇವತ್ತಿ ನಮ್ ಪ್ರಾಣ ಹೋದ ಪರವಾಗಿಲ್ಲ, ನಮ್ಗೆ ಏನ್ ನಮ್ ಶಿಕ್ಷೆ ಕೊಡ್ತಾ ಕೊಡ್ರಿ, ನಾವ್ ಇಲ್ಲೇ ಇರ್ತೇವ್ರಿ.
ನಾವ್ ಇಲ್ಲಿಂದ. ಕೊಡ್ರಿ, ಇಲ್ಲೇ ಇರ್ತೀವಿ.
ನಾವ್ ಇಷ್ಟ ಚೆನ್ನಾಗಿದ್ದಾಗಲಿ ಮುಂದೆ ನಾವು ಗಟ್ಟಿ ಎಲ್ಲದಕ್ಕೂ ಗಟ್ಟಿ ನಿಂತೇವ್ ನಾವು.
ಎಲ್ಲದಕ್ಕೂ ಗಟ್ಟಿಯಾಗಿ ನಿಂತೀರಿ ನಾವ್.
ನಾವು ಮಕ್ಳು ತೊಗೊಂಬಂದ್ ಇಲ್ಲೇ ರಾತ್ರಿಯಲ್ಲೇ ಬಿದ್ದೇವ್ ನಾವ್. ನಮ್ಗೆ ಏನ್ ಮಾಡ್ಬೇಕು ಹೇಳ್ರಿ ನಾವು? ಹಾ, ಪರಿಸ್ಥಿತಿ ಹಿಂಗೈತ್ರಿ. ಇದಕ್ಕೆ ನೀವು ಏನ್ ಪರಿಹಾರ ಕೊಡ್ತೀರಿ?
2 ದಿನ ಆಯ್ತು ನಾವ್ ಇಲ್ಲೇ ಇದ್ದೀರಿ.
ಇದು ಎರಡನೇ ದಿನ, ಇದಕ್ಕೆ ಏನ್ ಕೊಡ್ತೀರಿ ನೀವು? ಒಂದ್ ತಿಂಗಳು ಬಿಟ್ರು ನಾವ್ ಇಲ್ಲೇ ಇರ್ತೀವಿ, 2 ದಿನ ಬಿಟ್ರು ನಾವ್ ಇಲ್ಲೇ ಇರ್ತೀವಿ.
ಇಲ್ಲೇ ಇರ್ತೀರಿ.
ನಮ್ಗೆ ಹುಟ್ಟದ್ ಗಿಟ್ಟದ್ ಏನ್ ಮಾಡೋದು?
ಊಟ ನೀರೆಲ್ಲಾ ಬಿಟ್ಟು ಕ್ಯಾಸಿ ಇಲ್ಲಿ ಕುಂದಿರ್ತೀರಿ ನಾವ್.
ನಾವು ಕುಡಿದ ಉಪವಾಸ ಇರ್ತೀವಿ, ನಾವು ಸತ್ಯಾಗ್ರಹಣ ಮಾಡ್ತೇವೆ.
ಮಾಡ್ತೀರಿ,
ಇದಕ್ಕೆ ನೀವೇನ್ ಪರಿಹಾರ ಕೊಡ್ತೀರಿ ಅದಕ್ಕೆ ಕೊಡ್ರಿ. ಅಲ್ಲಿವರೆಗೆ ನಾವು ಎದ್ದು ಹೋಗಂಗಿಲ್ಲ.
ಎದ್ದು ಹೋಗಂಗಿಲ್ಲ,
ಯಾರು ಬರ್ತಾರ ಬರ್ಲಿ, ಬರೋ ಇಲ್ಲೇ ನಾವು ಸತ್ಯಾಗ್ರಹ ಮಾಡೋರು. ಏನಾಗಿದ್ದಾಗಲಿ ಇವತ್ತಿನ ಪ್ರಾಣ ಹೋದ ಪರವಾಗಿಲ್ಲ, ನಾವು ಈ ಜಾಗ ಬಿಟ್ಟು ಅಳಗಾಡಂಗಿಲ್ಲ.
ಬಿಟ್ಟು ಅಡ್ಗ್ಯಾಡಂಗಿಲ್ಲ.
ಏನಾಗಿದ್ದಾಗಲಿ.
हाँ, अभी हम तो दांडेली में 50 साल से है, 50 अर्जी दी है आज तक। क्या म्यूनसिपलिटी वाले नहीं, क्या काउंसलर नहीं, क्या कोई हमको आके जगह नहीं दे रहा, रहने के लिए घर नहीं दे रहा। अभी 3-4 दिन से यहाँ बच्चे सब औरत लोग यहाँ पड़े सो है, वो तो एक भी म्यूनसिपलिटी का आदमी अभी तक आया नहीं। म्यूनसिपलिटी का आदमी आके हमको इंसाफ दिलाना, हमको जगह देना। हमको क्या ये 4-4 बिल्डिंग 10-10 बिल्डिंग है वाले को जगह घर दे रहे। हाँ, हमको आज तक 50 साल हुआ, हमारे बच्चों का शादी हुआ तो भी हमको आज देता हूँ कल देता हूँ, अभी और भी अर्जी दिए सो 1000 रुपये खर्चा करके, खाली अर्जी दो घर को जाओ ऐसा बोल रहे हैं। अभी म्यूनसिपलिटी वालों को आके हमारा क्या है सो इंसाफ करना, अगर नहीं आए तो हम कहाँ जगह है वहाँ आके हम डाल के घर बंद के लेता है।
घर बंद के रहने वाले.
इधर खुला जगह उधर।
उधर खुला जगह।
ನೋಡಿ ನೋಡಿ ಮೇಡಮ, 30 ವರ್ಷ ಆಯ್ತು ನಾವು ಜಾಗಕ್ಕೆ ಅಪ್ಲಿಕೇಶನ್ ಹಾಕಿ.
ಅದನ್ನ ಸ್ವಲ್ಪ ಹೇಳಿ ಜೋರು.
30 ವರ್ಷ ಆಯ್ತು ನಾವು ಜಾಗಕ್ಕೆ ಅಪ್ಲಿಕೇಶನ್ ಹಾಕಿ, ಒಬ್ಬರು ಕ್ಯಾರ್ ತಗೋತಾ ಇಲ್ಲ. ಈಗ ಅಲ್ಲಿ ಒಬ್ರು ಜೋಪಡಿ ಹಾಕಿದ್ರು, ಅದನ್ನ ನೋಡಿ ನಾವು ಹಾಕೊಂಡಿವಿ. ಈಗ ನಮ್ಮನ್ನ ಕೇಳಕ್ ಯಾರು ಬರ್ತಾ ಇಲ್ಲ.
ಅದು ಯಾರು ಹಾಕಿದ್ರೆ ಮೇಡಮ್, ನಿಮ್ಗೆ ಗೊತ್ತೈತಿ?
ಗೊತ್ತಿಲ್ಲ ಅದು ಈಗ ಯಾರು ಹಾಕಿದಾರಂತ.
ಮತ್ತೆ ನೀವು?
ಮೇಡಮ್, ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರಿ ಮೇಡಮ್. ನಮಗ್ ಮನೆ ಇಲ್ಲ. ಎಲ್ಲೋ ಹುಟ್ಟಿ ಬೆಳೆದವ್ರಿಗೆ ಇಲ್ಲಿ ಮನೆ ಇದೆ ಮೇಡಮ್. ಅದಕ್ ನಮಗ್ ಮನೆ ಇಲ್ಲ, ಜಾಗ ಬೇಕಂತೇಳಿ ನಾವ್ ಕುಂತೀವಿ. ನಮ್ಗ್ ಜಾಗ ಕೊಡ್ಲೇಬೇಕು ಮೇಡಮ್.
ಈಗ ಯಾರು CMC ಇಂದ ಯಾರು ಬಂದು ನಿಮ್ಗೆ ಮಾತಾಡಿಲ್ಲ?
ಯಾರು ಇನ್ನೂ ಮಠ ಬೆಳಗ್ಗೆ ಅಂತ ಯಾರು ಬಂದಿಲ್ಲ ಮೇಡಮ್.
ಬೆಳಗಿಂದ ಇಲ್ಲೇ ಇದೀವಿ ನಾವು.
ಅದೇ ಪಟ್ಟಿ ಬಡಿಬೇಕಾದ್ರೆ ನೀವು ಅವ್ರಿಗೆ ಕೇಳಿಲ್ಲ ಯಾರು ಬಡಿತಾ ಇದಾರೆ ಅಂತ ಹೇಳಿ?
ಪಟ್ಟಿ ಬಡ್ದಿ 3 ದಿನ ಆಯ್ತು ಮೇಡಮ್.
ಅವ್ರು ಬರ್ದಿದ್ ನೋಡಿಲ್ಲ ರೀ ಮೇಡಮ್.
3 ದಿನ ಅಂತ ಅದಿರ್ಸ್ ಮೇಡಮ್, ಯಾರು ಬರ್ಲಿಲ್ಲ. ಮತ್ ಪಟ್ಟಿ ಬಡ್ದಾಗ ನಾವು ಮತ್ತೀಗ CM ಮೇಡಮ್, ನಮಗ್ ಮನೆ ಇಲ್ಲ ಅಂತೇಳಿ ನಾವು ಕುಂತೀರಿ ಮೇಡಮ್.
ಮತ್ ನೀವು CMC ಹೋಗಿ ಕೇಳ್ಬೇಕಿತ್ತಲ್ಲ.
ಮೇಡಮ್ ಎಲೆ ಮೇಡಮ್, ಕನ್ಸುನರ್ಗಳು ಅವ್ರು ಇವ್ರು ಹೋಟ್ ಕೇಳ್ಲಿಕ್ಕೆ ಬಡವ್ರ ಮಂದಿ ಬೇಕ್, ಮನೆ ಮಠ ಬರ್ತಾರೆ ಮೇಡಮ್.
CMC ದವ್ರು ಬೆಳಗ್ಗೆಯಿಂದ ಕುಂತ್ರು ಒಬ್ರು
ಇಂತ ಬಡವ್ರ ಕಷ್ಟ ಕೇಳ್ಲಿಕ್ಕೆ ಯಾರು ಬರ್ತಾರೆ ಮೇಡಮ್ ಮನೆ ಹತ್ರ? ನಮಗ ಮನೆ ಬೇಕು. ನಮ್ಗ ಜಾಗ ಕೊಡೋ ಮಠ ನಾವ್ ಎದ್ದೋಗಂಗಿಲ್ಲ. ನಾವ್ ಜಾಗ ಕೊಡೋ.